ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಗಜ್ರಿ ಹಲ್ವಾ ಮಾಡೀನಿ. ಅದು ಹೆಂಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ ಬರ್ರಿ. ಈಗ ಮೊದ್ಲು ಒಂದು ಎಂಟತ್ತು ಗಜ್ರಿ ತೊಗೊಂಡೀನಿ ರೀ. ಈಗ ಬ್ಯಾಸ್ಗೆ ದಿನ ಅಲ್ಲ, ಕೆಂಪು ಚಂದ ಬಂದಿರ್ತಾವ್ರಿ. ಅವು ಕೆಂಪನು ಚ ಚಲೋ ದೊಡ್ಡ ದೊಡ್ಡ ದಪ್ಪನ ದಪ್ಪನು ತೊಗೊಂಬಂದು ಅದು ಸ್ವಲ್ಪ ಸ್ವಚ್ಛ ತೊಳೆದು ಒರೆಸಿ ಚಂದಾಗಿ ಹೆರಿಬೇಕ್ರಿ. ಅವು ಸಣ್ಣ ಜಾರಲ್ಲೇ ಹೆರಿಬೇಕು, ತೂತು ಸಣ್ಣ ಇರ್ತಾವಲ್ಲ ಅದರಲ್ಲೇ ಹೆರಿಬೇಕು. ಹೆರಿದು ಒಂದು ಪಾತ್ರೆ ಒಳಗೆ ಇಟ್ಕೋಬೇಕ್ರಿ. ಗ್ಯಾಸ್ ಹೊತ್ತಿಸಿ ಒಂದು ಬುಟ್ಟಿ ಒಳಗೆ ಒಂಚೂರು ತುಪ್ಪ ಹಾಕ್ಬೇಕು. ಒಂದು ಸ್ವಲ್ಪ ಗೋಡಂಬಿ ಮುರಿದು ಹುರ್ಕೊಂಡು ಅವು ಗೋಲ್ಡನ್ ಕಲರ್ ಆಗಂಗೆ ಹುರಿಬೇಕ್ರಿ. ಭಾಳ ಕಪ್ಪು ಹುರಿಬಾರ್ದು, ಭಾಳ ಕೆಂಪು ಹುರಿಬಾರ್ದು. ಅಷ್ಟ್ರೊಳಗೆ ಗೋಲ್ಡನ್ ಕಲರ್ ಆದ್ಕೊನೆ ಅವು ತಕ್ಕೊಂಡು ಅದೇ ಬುಟ್ಟಿ ಒಳಗೆ ಇದು ಗಜ್ರಿ ಹೆರ್ಕ್ಲ ಹಾಕಿ ಕಮ್ಮಗೆ ಹುರ್ಕೋಬೇಕ್ರಿ. ಅದು ಅಂದ್ರೆ ಭಾಳ ಜೋರಿಟ್ರೆ ಹೊತ್ತದ, ಸ್ವಲ್ಪ ಸಣ್ಣ ಇಟ್ಟು ಹಸಿ ಅಂಶ ಹೋಗುತನ ಹುರ್ಕೋಬೇಕು. ಅದು ಹುರಿದು ಒಂದು ಪಾತ್ರೆ ತಕ್ಕೋಬೇಕ್ರಿ. ತಕ್ಕೊಂಡು ಅದಕ್ಕೆ ನಾ ಈಗ ಒಂದು ಎಂಟತ್ತು ಗಜ್ರಿ ತೊಗೊಂಡೀನಿ. ಎಂಟತ್ತು ಗಜ್ರಿಗೆ ಒಂದು ಅರ್ಧ ಕಿಲೋ ಸಕ್ಕರೆ ಹಾಕೀನಿ. ನಿಮ್ಗೆ ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಾಗಿತ್ತಂದ್ರೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಲಿಕ್ಕೂ ನಡೀತದ. ಅದು ಅದೇ ಕಡಾಯಿಗೆ ಸಕ್ಕರೆ ಹಾಕಿ ಆ ಸಕ್ಕರೆ ತೊಯ್ಯಷ್ಟೇ ನೀರು ಹಾಕ್ಬೇಕ್ರಿ. ನೀರು ಹಾಕಿ ಚೆಂದಾಗಿ ಕುದಿಸ್ಬೇಕು, ಚಲೋತ್ನಾಗ ಕುದಿಬೇಕದು. ಕುದ್ದು ಕುದ್ದು ಅದು ಆಣ್ ಬರಬೇಕು, ಒಂದು ಎಳೆ ಪಾಕ್ ಬರ್ಬೇಕ್ರಿ. ಪಾಕ್ ಬಂದ ಕೂಡಲೇ ಇದು ಗಜ್ರಿ ಹೆರ್ದಿದ್ದು ಗಜ್ರಿ ಇರ್ತದಲ್ಲ ಅದ್ರೊಳಗೆ ಹಾಕಿ ಮತ್ತೆ ಕುದಿಸ್ಬೇಕ್ರಿ. ಮತ್ತು ಕುದಿಸಿ ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ವಾಟಗ್ನಷ್ಟು ಹಾಲು ಹಾಕಬೇಕು. ಅಲ್ಲಿಂದ ಒಂದು ಚಮಚ ಎರಡು ಚಮಚ ತುಪ್ಪ ಹಾಕಬೇಕು. ತುಪ್ಪ ಹಾಕಲಿಲ್ಲ ಅಂದ್ರೆ ನಡೀತದೆ ರೀ, ಸ್ವಲ್ಪ ಕಮ್ಮಗಾಗ್ಬೇಕಂದ್ರೆ ತುಪ್ಪ ಹಾಕಬೇಕು. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಇವು ಹುರಿದು ಇಟ್ಕೊಂಡಿದ್ದೇವಲ್ಲ ರೀ ಗೋಡಂಬಿ ಅವು, ಆಮೇಲೆ ಮನುಕ, ನಿಂಬಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇರ್ತಾವೆ ಅವು ಹಾಕೋದು. ಅವೆಲ್ಲ ಯಾವ ಡ್ರೈ ಫ್ರೂಟ್ಸ್ ಇರ್ತಾವೆ ಎಲ್ಲ ಹಾಕಿ ಮತ್ತು ಇನ್ನೊಮ್ಮೆ ಚಂದ ಗಟ್ಟಿ ಆಗೋತನ ಕುದಿಸ್ಬೇಕದು. ಅದು ಗಟ್ಟಿ ಆಗೋತನ ಕುದಿಸಿ ಅವಾಗ ಏನದ ಗ್ಯಾಸ್ ಬಂದ್ ಮಾಡ್ಬೇಕ್ರಿ. ಗ್ಯಾಸ್ ಬಂದ್ ಮಾಡಿ ಒಂದು ಪ್ಲೇಟಕ್ಕೆ ಹಾಕೊಂಬಿಡ್ಬೇಕದು. ಈಗ ಇದು ಗಜ್ರಿ ಹಲ್ವಾ ಭಾರಿ ಟೇಸ್ಟ್ ಹತ್ತದ ರೀ. ಆಮೇಲೆ ಈ ಥರ ಮಾಡಿದ್ರೆ ಟೇಸ್ಟ್ನೂ ಆಗ್ತದ. ನೀವು ಎಂಟು ದಿನಗಟ್ಲೆ ಇಟ್ಕೊಂಡು ತಿಂದರೂ ಏನೂ ಆಗುದಿಲ್ಲ ಅದು. ನೀವು ಒಮ್ಮೆ ಮಾಡಿ ನೋಡಿರಿ, ಚಲೋ ಅನ್ನಿಸ್ತಂದ್ರೆ ನಮಗೂ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.